ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಹೊರಗುತ್ತಿಗೆದಾರರ ನೌಕರರಿಗೆ ಸರ್ಕಾರ ಜಾರಿಗೊಳಿಸುವ ಪರಿಷ್ಕೃತ ವೇತನ ಜಾರಿಗೊಳಿಸುವಂತೆ ಆಗ್ರಹಿಸಿ ವಿಶ್ವವಿದ್ಯಾಲಯದ ಹೊರಗುತ್ತಿಗೆದಾರ ನೌಕರರ ಸಂಘದಿಂದ ಪ್ರತಿಭಟನೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಕಳೆದ 10ರಿಂದ 15 ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ 315 ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಕಳೆದ 2 ವರ್ಷಗಳ ಹಿಂದೆ ಸರ್ಕಾರ ಆದೇಶ ಜಾರಿ ಮಾಡಿ ಪರಿಷ್ಕೃತ ವೇತನ ನೀಡುವಂತೆ ಆದೇಶಿಸಿದ್ರು ಇಲ್ಲಿಯವರೆಗೂ ಪರಿಷ್ಕೃತ ವೇತನ ದೊರೆತಿಲ್ಲ. ಹೀಗಾಗಿ ಹಲವು ಬಾರಿ ಕುಲಸಚಿವರು ಹಾಗೂ ಕುಲಪತಿಗಳಿಗೆ ಸತತವಾಗಿ ಪತ್ರ ಬರೆದರೂ ಪ್ರಯೋಜನವಾಗಿಲ್ಲ. ಸತತವಾಗಿ ಮನವಿ ಮಾಡಿದರೂ ನಮ್ಮ ಮನೆಗೆ ಯಾವುದೇ ಸ್ಪಂದನೆ ದೊರೆತಿಲ್ಲ. ಇಲ್ಲಿ ಸರ್ಕಾರದ ಆದೇಶ ಇದ್ರೂ ಜಾರಿಗೊಳಿಸದೆ ಸರ್ಕಾರದ ಆದೇಶಕ್ಕೆ ಕವಡಿ ಕಾಸಿನ ಕೆಮ್ಮತ್ತು ಇಲ್ಲದಂತಾಗಿದೆ. ಹೀಗಾಗಿ ಹೊರಗುತ್ತಿಗೆದಾರರ ನೌಕರರು ಪ್ರತಿಭಟನೆಗೆ ಹಾದಿ ತುಳಿಯಬೇಕಾಗಿದೆ. ನಾವು ಪ್ರತಿಭಟನೆ ಆರಂಭಿಸಿದ್ದೇವೆ.
ಹೇಳಿ ಸರ್.
ಕಲ್ಯಾಣ ಕರ್ನಾಟಕದ ಒಂದು ಕಿರೀಟ ಎಂದೇ ಆಗಿರುವ ಗುಲ್ಬರ್ಗ ವಿಶ್ವವಿದ್ಯಾಲಯ ಇರುವುದನ್ನು ಮಾನ್ಯ ಕುಲಪತಿಗಳು ಇವಾಗ ಏನ್ ಮಾಡಕ್ ಹೊಂಟಿದ್ದಾರೆ ಅಂದ್ರೆ, ಈ ಒಂದು ಕಿರೀಟದ ಮಾನ ಮರ್ಯಾದೆನೆಲ್ಲ ಹರಾಜಿಡಕ್ ಹೊಂಟಿದ್ದಾರೆ. ನಾವು ಇಲ್ಲಿ ಸುಮಾರು ಒಂದು 315 ಜನ ನಾವು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸತತ 5 ವರ್ಷಗಳಿಂದ ಕಾರ್ಪೊರೇಷನ್ ಮಟ್ಟದ ಜೂನ್ 1ರಲ್ಲೇ ನಾವು ಸಂಬಳ ತಗೊಳ್ತಾ ಇದ್ದೀವಿ. ಮೊನ್ನೆ ಏನು ಇವರು ಒಂದು ಸಿಂಡಿಕೇಟ್ ಪಾಸ್ ಮಾಡ್ಕೊಂಡು ಅದರಲ್ಲಿ ನಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ, ನೀವೆಲ್ಲ ನೌಕರರು, ಗುತ್ತಿಗೆ ನೌಕರರು ಜೂನ್ 1ರಲ್ಲಿ ಬರಂಗಿಲ್ಲ, ನೀವು ಕುಸ್ನೂರು ಗ್ರಾಮ ಪಂಚಾಯತಿ ಮಟ್ಟದಾಗ ಬರೋದ್ರಿಂದ ನಿಮ್ಗೆ ಜೂನ್ 4 ಅಲ್ಲಿ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿ ಕೇವಲ 83 ರೂಪಾಯಿ, ಒಂದು ತಿಂಗಳಿಗೆ 83 ರೂಪಾಯಿ ಇವರು ದರ ನಮ್ಗೆ ಹೆಚ್ಚಿಗೆ ಮಾಡಿದ್ದಾರೆ. ಯಾವ ಒಂದು ಪುರುಷಾರ್ಥಕ್ಕೆ ಇವ್ರು ಹೆಚ್ಚಿಗೆ ಮಾಡಿದಾರೆ ಅನ್ನೋದು ಅವರೇ ನೋಡ್ಕೋಬೇಕು ಒಂದು. ಮತ್ತೆ ಈಗ ನಾವು ಯಾವ ಮಾರ್ಕೆಟ್ ಹೋಗ್ತೀವಿ, ನಾವು ಎಲ್ಲಿ ವಸ್ತುಗಳು ಖರೀದಿ ಮಾಡ್ತೀವಿ, ಇವರು ಕೂಡ ಅಲ್ಲೇ ಹೋಗ್ತಾರೆ, ಅದೇ ಮಾರ್ಕೆಟ್ಗೆ ಹೋಗ್ತಾರ, ಅದೇ ಬಟ್ಟೆ ಅಂಗಡಿಗೆ ಹೋಗ್ತಾರ, ಅದೇ ಪೆಟ್ರೋಲ್ ಹಾಕೋತಾರ, ಅಲ್ಲೇ ಹಾಲು ತರ್ತಾರ. ಅದಕ್ಕಾಗಿ ನಿಮ್ಗೆ ಬೇಕಾದ್ರೆ ನಿಮ್ಗೆ ಬೇಕಾದ್ ಮಾಡ್ಕೋತೀರಿ, ನಮ್ಮದ್ ಒಂದು ವಿಷಯ ಬಂದಾಗ ಮಾತ್ರ ನಿಮ್ಗೆ ಟೆಕ್ನಿಕಲ್ ಪ್ರಾಬ್ಲಮ್, ಕಾನೂನು ಅಡೆತಡೆಗಳು ಬರ್ತಾವ. ಯಾಕೆ ಸರ್ ಈ ಧೋರಣೆ ನಮ್ಮ ಮೇಲೆ? ನೀವು ನಮಗೇನೋ ಈಗ 2022ರಲ್ಲಿ ಸರ್ಕಾರ ಏನು ಗುತ್ತಿಗೆ ನೌಕರರಿಗೆ ಕನಿಷ್ಠ ವ್ಯತ್ಯಾಸ ಮೊತ್ತ ಏನು ಜಾರಿ ಮಾಡ್ಯದ, ಅದನ್ನು ಯಥಾವತ್ತವಾಗಿ ಇವಾಗ ನೀವು ನಮಗೆ ಜಾರಿ ಮಾಡಲೇಬೇಕು. ತಾವು ಇದೇ ಸಿಂಡಿಕೇಟ್ ಅಲ್ಲಿ ಅದು ಫೈನಲ್ ಮಾಡಿ ಪ್ರೊಸೀಡಿಂಗ್ ತಂದು ನಮ್ಗೆ ತೋರಿಸಿದಾಗ ಮಾತ್ರ ಈ ಧರಣಿಯಿಂದ ನಾವು ಹಿಂದೆ ಸರಿತೀವಿ. ಅಲ್ಲಿವರೆಗೆ ನಾವು ಧರಣಿ ಹಿಂದೆ ತಗೊಳ್ಳಲ್ಲ.
ಇದು ಕಾರಣ ಏನಕ್ಕೆ ಸರ್ ತಮ್ಮ ಮೇಲೆ ಹಿಂಗೆ ಮಾಡೋದು?
ಧೋರಣೆ ಸರ್, ಇಲ್ಲೇ ಗುಲ್ಬರ್ಗ ವಿಶ್ವವಿದ್ಯಾಲಯದ 3 ತರ ನಾವು ನೌಕರರಿದ್ದೀವಿ. ಅವರಿಗೆ ಈಗ ಸರ್ಕಾರ ಏನ್ ನಿಗದಿ ಮಾಡೋದು 22ನೇ ಸರ್ಕಾರ ಸಾಲಿನಲ್ಲಿ ಅದು ಇವಾಗ ಕೊಡ್ತಾ ಇದ್ದಾರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ. ಆದ್ರೆ ನಮಗ್ ಕೊಡಕ್ಕೆ ಇವರಿಗೆ ಏನಾಗಿದೆ ಗೊತ್ತಿಲ್ಲ ಸರ್.
ಸರ್, ಇದಕ್ಕೆ ಏನಾದ್ರೂ ಕಾರಣ ಇರ್ಬೋದಲ್ಲ ಸರ್?
ಏನಿದೆ
ಸರ್ಕಾರದಾಗಿರ್ಬೋದು ಅಥವಾ ಏನಾದ್ರೂ ಹಿಂಗ ಬಂದಿತ್ತು
ಇಲ್ಲ, ಸರ್ಕಾರ ಏನಿಲ್ಲ, ಸರ್ಕಾರ ಆಲ್ರೆಡಿ ಜಾರಿ ಮಾಡಿದೆ ಸರ್. 2022ರಲ್ಲೇ ಜಾರಿ ಮಾಡಿದೆ ಸರ್. ಬಡ ನೌಕರಿಗೆ ಆಗ್ಲಿ ಅವರು ಕೂಡ ಬೇರೆ ಅಂತ ಜನ ಬೆಳೀಲಿ ಅಂತೇಳಿ. ಬಟ್ ವಿಶ್ವವಿದ್ಯಾಲಯ ನಮ್ಮ ಕುಲಪತಿಗಳು ಕೊಡಕ್ ಮನಸ್ಸು ಹೋಗ್ತಾ ಇಲ್ಲ ಸರ್.
ಸರ್, ಮನ್ಸು ಒಪ್ಲಕ್ ಅವ್ರು ಯಾರು ಸರ್ ಅಂತ?
ಅದನ್ನೇ ಸರ್ ಅವ್ರಿಗೆ ನಾವು ಪ್ರಶ್ನೆ ಮಾಡಿದ್ವಿ ಸರ್, ಸರ್ಕಾರ ಏನ್ ನಿಗದಿ ಮಾಡದ ಅದನ್ನೇ ನಾವು ಕೊಡುವಂತೇವಿ, ನೀವು ಏನು ನಿಮ್ ಕಿಶದಿಂದ ಕೊಡ್ತಾ ಇಲ್ಲ, ನಿಮ್ ಮನೆಯಿಂದ ಕೊಡ್ತಾ ಇಲ್ಲ. ಸರ್ಕಾರ ಏನ್ ನಿಗದಿ ಮಾಡಿದ ನ್ಯಾಯಯುತವಾಗಿ ಕನಿಷ್ಠ ಮೊತ್ತ, ಅದು ಕೂಡ ಗರಿಷ್ಠ ಅಲ್ಲ ಸರ್. ಸರ್ಕಾರ ಆದೇಶ ಏನಿದೆ ಅಂದ್ರೆ ಏನು ನಾವು ನಿಗದಿ ಮಾಡೀವಿ ಅದಕ್ಕಿಂತ 1 ರೂಪಾಯಿ ಹೆಚ್ಚು ಕೊಡ್ಬೇಕಂತ ಅವ್ರಿ, ಕಡಿಮೆ ಕೊಡ್ಬೇಕಂತಿಲ್ಲ. ಇವರು ನಮ್ಗ 10-15 ವರ್ಷ ಹಿಂದಿನ ಸ್ಯಾಲ್ರಿ ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಇದನ್ನ ನಾವು ಖಂಡಿಸ್ತೀವಿ ಸರ್.
ಸರ್, ಈಗ ಒಂದ್ ವೇಳೆ ತಮ್ಮ ಸ್ಯಾಲ್ರಿ ಆಯ್ತು, ತಮ್ಮ ಎಲ್ಲ ಡಿಮ್ಯಾಂಡ್ ಆಯ್ತು ಸರ್, ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ನಾವು ನಿರಂತರವಾಗಿ ಧರಣಿ ಮಾಡ್ತೀವಿ ಸರ್ ಎಲ್ಲಿವರೆಗೆ ಅವ್ರು ನಮ್ಮ.
ಸಂಬಂಧಪಟ್ಟ ಯಾವ್ದಾದ್ರು ನಮ್ಮ ಭಾಗದ ಮೂರು ಉಸ್ತುವಾರಿ ಸಚಿವರ ಸರ್, ಯಾರಿಗಾದ್ರೂ ಭೇಟಿ ಆಗಿದ್ದೀರಾ ಅಂತ ನೀವು?
ಹೌದು ಸರ್. ಈ ಮೊದಲು ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ಡಾಕ್ಟರ್ ರಾಧಾಕೃಷ್ಣ ಸಾಹೇಬರು ಭೇಟಿಯಾಗವ್ರಿ. ಆನಂತರ ದಕ್ಷಿಣ ಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಭೇಟಿಯಾಗೇವಿ. ಅವರು ಕೂಡ ಮಾನ್ಯ ಕುಲಪತಿಗಳಿಗೆ ಫೋನ್ ಮುಖಾಂತರ ಹೇಳಿದಾರೆ ಸರ್, ಕುಲ ಸಚಿವರಿಗೂ ಹೇಳಿದಾರ. ಅವರು ಹೇಳಿದ ಪ್ರಕಾರ ಮಾಡಿ ಅಂತೇಳಿ ಒಂದು ಮಾತು ಉಳಿಸ್ಕೊಳ್ಳೋಕೆ ಇವ್ರು ಏನ್ ಮಾಡಿದಾರೆ ಅಂದ್ರೆ 80 ರೂಪಾಯಿ ನಮ್ಗೆ ಹೆಚ್ಚಿಗೆ ಮಾಡಿ ಕಡಿಮೆ ಆಗಿದೆ ಸರ್ ಅಷ್ಟೇ.
ಆದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ಬೋದು, ವೈದ್ಯಕೀಯ ಸಚಿವರಾಗಿರ್ಬೋದು, ಅವ್ರಿಗೆ ಒಂದು ಭೇಟಿ ಆಗಿ.
ಇಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಿದೆ ಕಲಬುರಗಿ ಕನೆಕ್ಟ್ ಅನ್ನೋದು ಒಂದು ಆ್ಯಪ್ ಇದೆ, ಅದರಲ್ಲಿ ನಾವು ಮನವಿ ಮಾಡ್ಕೊಂಡಿವಿ. ಆ ಮನವಿಗೆ ಮಾನ್ಯ ಉಸ್ತುವಾರಿ ಸಚಿವರು ನಮಗೆ ಸ್ಪಂದಿಸ್ಯಾರ. ನಿನ್ನೆ ನಮ್ಮ ಅರ್ಜಿ ವಿಲೇವಾರಿ ಮಾಡಿದಾರೆ ಸರ್. ನಾವು ಮತ್ತೆ ನಾವು ಕರೆ ಮೂಲಕ, ವಾಟ್ಸಪ್ ಮೂಲಕ ಮಾನ್ಯ ಸಚಿವರಿಗೆ ಏನದ ನಾವು ಮೆಸೇಜ್ ಮಾಡ್ತಾನೆ ಇದೀವಿ. ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್.
ಆದ್ರೆ ಸರ್ಕಾರ ಕಡೆಯಿಂದ ಯಾರ ಕಡೆಯಿಂದ ಏನ್ ತೊಂದರೆ ಇಲ್ಲ, ನಿಮ್ಮ ತಲುಪದಿಂದ ಇದ್ದಾರೆ.
ಇಲ್ಲ ಸರ್, ನಮಗೂ ತೊಂದರೆ ಮಾಡ್ತಾ ಇರೋದೇ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿ ಸರ್. Vijay Kumar Kengal sir.
Gulbarga ಹೊರಗುತ್ತಿಗೆ ನೌಕರರ ಸಂಘದ ನಾವು ಎಲ್ಲ ಮಹಿಳೆಯರ ವತಿಯಿಂದ ನಾನು ಮಾತಾಡ್ತಾ ಇದ್ದೀನಿ, ಅಂಬುಜಾ ಅಂತ ಹೇಳಿ. ಸರ್, ನಮ್ಗೆ 2018ರಲ್ಲಿ ರಿವೈಸ್ ಸ್ಯಾಲ್ರಿ ಆಗಿತ್ತು, ಮತ್ತೆ 2022ರಲ್ಲೂ ರಿವೈಸ್ ಸ್ಯಾಲ್ರಿ ಆಗಿದೆ. ಬಟ್ ಇವರು ಯಾವ್ದು ನಮ್ಗೆ ಕೊಡ್ತಾನೆ ಇಲ್ಲ. ಅಂದ್ರೆ ವೇತನ ಪರಿಷ್ಕರಣೆ ಆಗಿದೆ, ಆದ್ರೂ ಅವರು ಕೊಡ್ತಾ ಇಲ್ಲ. ಮೊನ್ನೆ ಎಲ್ಲರಿಗೂ ಅಪ್ರೋಚ್ ಆಗಿ ನಾವು ಪದೇ ಪದೇ ನಮ್ಮ ಸಂಘದ ವತಿಯಿಂದ ನಾವೇನದಲ್ಲ ಅವರಿಗೆ ಮನವಿಯನ್ನ ಪತ್ರ ಕೊಡ್ತಾನೆ ಇದ್ದೀವಿ, ಕುಲಸಚಿವರಾಗಲಿ ಕುಲಪತಿಗಳಾಗಲಿ ಕೊಡ್ತಾನೆ ಇದ್ವಿ. ಆದ್ರೆ ಅವರು ಯಾವುದೇ ಒಂದು ಚಕರನೇ ಎತ್ತಾ ಇಲ್ಲ. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಮೊನ್ನೆ ಒಂದು ಸಿಂಡಿಕೇಟ್ ಸಭೆಯಲ್ಲಿ ನಮ್ಗೆಲ್ಲ ಒಂದು 83 ರೂಪಾಯಿಗಳನ್ನ ಪರಿಷ್ಕೃತ ವೇತನ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟಿದ್ದಾರೆ. ಆದ್ರೆ ಅದನ್ನ ನಮ್ಗೆ ಯಾವುದೇ ಆಗ್ಲಿ ನಮ್ದು ಮಕ್ಕಳ ಒಂದು ಪ್ರತಿಯೊಂದನ್ನ ವಸ್ತುಗಳ ಬೆಲೆಗಳನ್ನ ಆಕಾಶಕ್ಕೆ ಏರ್ಬಿಟ್ಟವೆ. ಹಾಗಾಗಿ ಅವು ನಮ್ಗೆ ಅದು ಸರಿ ಹೋಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಏನದಲ್ಲ ಸಂಘದ ಪರವಾಗಿ ನಾವೆಲ್ಲರೂ ಯುನಿಟಿಯಿಂದ ಬಂದ್ಬಿಟ್ಟು ಇವತ್ತು ಧರಣಿಗೆ ಕೂತಿದ್ದೇವೆ. ನಮ್ದು ಒಂದು ಬೇಡಿಕೆ ಏನಿಲ್ಲ, ನಾವೇನು ಏನನ್ನೂ ಹೇಳ್ತಾ ಇಲ್ಲ, ಬರೀ ನಮ್ದು ಏನದಲ್ಲ ರಿವೈಸ್ ಸ್ಯಾಲ್ರಿ, ಪರಿಷ್ಕೃತ ವೇತನ ಅಷ್ಟೇ ಕೊಡ್ಬೇಕು ನಮ್ಗೆ ಅಂತೇಳಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಬೇಡಿಕೆ ಮನವರಿಕೆಯನ್ನು ಮಾಡ್ತೀವಿ
ತಮ್ಮ ಬೇಡಿಕೆ ಈಡೇರಿಸಲಿ ಅಂತ ಏನ್ ಮಾಡ್ತೀನಿ ಮುಂದಿನ?
ಸರ್. ಬೇಡಿಕೆ ಮಾಡ್ತಾರ ಅನ್ಕೊಂಡಿವಿ ಸರ್ ನಾವು. ಯಾಕಂದ್ರೆ ನಾವು ನಮ್ದು VC register ಅಂದ್ರೆ ನಮ್ ತಾಯಿ ತಂದೆ ಇದ್ದಂಗ ನಮ್ಗ ನಮ್ದು ನಮ್ಮ ಒಂದು ಸಮಸ್ಯೆನ ಅವ್ರು ಅರ್ಥಕೊಂಡಾರ ಅಂತ ತಿಳ್ಕೊಂಡು ನಾವ್ ಅವ್ರ ಮೇಲೆ ಪೂರ್ತಿ ಭರವಸೆಯನ್ನ ಹಾಕಿ ಕೂತಿದ್ದೀವಿ. ಈ ಹಿಂದನೂ ಸಹ ನಾವು ಕೂತಿದ್ದೀವಿ, ನಮ್ಮ ಬೇಡಿಕೆಯನ್ನ ಈಡೇರ್ಸ್ಯಾರ. ಅದಕ್ಕ ನಾವ್ ಅವ್ರ ಮೇಲೆ ನಂಬಿಕೆಯನ್ನ ಇಟ್ಟು ನಾವೆಲ್ರೂ ಅವ್ರದ್ದು ವಿರುದ್ಧ ಏನಿಲ್ಲ, ಅವ್ರು ನಮ್ ಪರನೇ ಮಾಡ್ತಾರ ಅಂತ ಇದು ಒಂದು ಅನ್ಕೊಂಡು ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಮಾಡ್ಲಿಲ್ಲ ಅಂದ್ರೆ ಮಾಡ್ತಾರ ಅಂತ 100% ವಿಶ್ವಾಸ ಇದೆ. ಧನ್ಯವಾದಗಳು ಸರ್. ನಮಸ್ಕಾರ.